Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನಾಗಲ್ಲ ಬಿಡ್ರಿ ಸರ್, ಆರಾಮಿದ್ದೀರಿ ಅಣ್ಣ ನೀವು. ಪ್ರೆಷರ್.
ಏನು ಇವತ್ತು ದಾಳಿ ಅಂದ್ರೆ ED ಅವ್ರ ಪ್ರೊಸೀಜರ್ಸ್ ಇರ್ತವೆ. ಹಳೆ ಏನೇನು ಪ್ರಕರಣಗಳಿದ್ದಾಗ
ಸ್ವಲ್ಪ
ಭರತ್ ಕೈ
ಅವ್ರಿಗೆ ಏನೇನು ಡೌಟ್ಸ್ ಇರುತ್ತೋ ಅವನ್ನೆಲ್ಲ ಕ್ಲಾರಿಫೈ ಮಾಡ್ಕೊಳಕ್ ಬಂದಿದ್ರು. ಅವ್ರಿಗೆ ಏನೇನು ಡೌಟ್ಸ್ ಇತ್ತು ನಾವು ಕ್ಲಾರಿಫಿಕೇಶನ್ ಕೊಟ್ಟಿದ್ವಿ.
ಯಾವ್ಯಾವ ವಿಚಾರಗಳ ಬಗ್ಗೆ ನಿಮ್ಮಿಂದ ಮಾಹಿತಿ ಪಡ್ಕೊಂಡ್ರು ಅಂತ ಸರ್?
ಇಲ್ಲ, ಹಲವಾರು ವಿಚಾರ ನಮ್ಮ ಬಿಸ್ನೆಸ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳಾಗಿರ್ಬೋದು ಕೇಳಿದ್ದಾರೆ. ಎಲ್ಲದಕ್ಕೂ ಅವ್ರು ಏನೇನು ಕೇಳಿದಾರೆ ಎಲ್ಲದಕ್ಕೂ ಆನ್ಸರ್ ಕೊಟ್ಟಿದ್ದೀವಿ.
ಸರ್, ಈಗ ಮುಖ್ಯವಾಗಿ ಚರ್ಚೆಗೆ ಹೋದಂದ್ರೆ
ಈಗ ಪ್ರಮುಖವಾಗಿ ಸರ್, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರವಾರು ಹಣ ಹಂಚಿಕೆ ಮಾಡಲಾಗಿತ್ತು, ಅದೇ ವಿಚಾರದ ಬಗ್ಗೆ ಕೇಳಿದ್ರು ಅನ್ನುವಂಥ.
ಇಲ್ಲ, ಆ ಥರ ಏನು ನಡೆದಿಲ್ಲ ಅಂತೇಳಿ ಜನಕ್ಕೂ ಗೊತ್ತು, ಎಲ್ಲರಿಗೂ ಗೊತ್ತಿದೆ. ಏನೋ ಕ್ರಿಯೇಟ್ ಮಾಡ್ಬೇಕಂತ ಹೋಗ್ತಿದಾರೆ ಬೇರೆ ಪಕ್ಷದವರು, ಅವ್ರದ್ದು ಏನು ಆಗಲ್ಲ. ಅವ್ರು ಕೂಡ ಇವಾಗ ಎಲ್ಲ ತಿಳಿಸ್ಕೊಟ್ಟಿವಿ, ಆ ಥರ ಈ ಥರ ಏನೇನು ಎಕ್ಸ್ಪ್ಲನೇಷನ್ ಬೇಕು ಅವ್ರಿಗೆಲ್ಲ ತಿಳಿಸಿದೀವಿ, ಅವರು ಕನ್ವಿನ್ಸ್ ಆಗಿದೆ.
ಏನಾದರೂ ಡಾಕ್ಯುಮೆಂಟ್ ತೊಗೊಂಡು ಹೋದ್ರ ಸರ್ ನಿಮ್ಮ ಕಡೆಯಿಂದ?
ಬೇರೆ ಏನಾದ್ರು
ನನ್ನ ಮನೆಯಲ್ಲಿ ಒಂದು ತುಂಡು ಪೇಪರ್ ತಗೊಂಡೋಗಿಲ್ಲ, ಒಂದು ರೂಪಾಯಿ ತಗೊಂಡಿಲ್ಲ. ಇಲ್ಲಿ ಪಂಚನಾಮ ಇದೆ, ಪಂಚನಾಮದಲ್ಲಿ ಬರೆದಿದ್ದಾರೆ ಸರ್ಚ್ ಪ್ರೊಸೀಡಿಂಗ್ಸ್ ಅಲ್ಲಿ ನಥಿಂಗ್ ವಾಸ್ ಸೀಸ್ಡ್ ಅಂತ ಬರೆದಿದ್ದಾರೆ. ಒಂದು ರೂಪಾಯಿ ಆಗಿರ್ಬೋದು, ಒಂದು ಪೇಪರ್ ಆಗಿರ್ಬೋದು ನನ್ನ ಮನೆಯಿಂದ ಹೋಗಿಲ್ಲ. ನಿಮ್ಮ ಮೀಡಿಯಾದಲ್ಲಿ ನೋಡ್ತಿದ್ದೆ, ಅದೇನೋ ಸಿಕ್ಕಿದೆ ಅದು ಸಿಕ್ಕಿದೆ ಅಂತ. ಅವೆಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್, ನಿಮ್ಗೆ ಯಾರು ಕೊಡ್ತಾರೆ ನಂಗೆ ಗೊತ್ತಿಲ್ಲ, ಅವೆಲ್ಲ ಫೇಕ್ ಡಾಕ್ಯುಮೆಂಟ್ಸ್. ನನ್ನ ಮನೆಯಲ್ಲಿ ಒಂದು ಪೇಪರು ಸಿಗಲಿಲ್ಲ, ಒಂದು ರೂಪಾಯಿ ಹಣನೂ ಸಿಗಲಿಲ್ಲ.
ಸರ್, ಈಗ
ಸರ್
ಷಡ್ಯಂತ್ರ ಅಂದರೆ ರಾಜಕೀಯ ಅಂದಾಗ ಷಡ್ಯಂತ್ರ ಇರುತ್ತೆ. ಷಡ್ಯಂತ್ರ ಅವರು ಮಾಡ್ತಾರೆ, ಸಮಯ ಬಂದಾಗ ನಾವು ಮಾಡಬೇಕಾಗುತ್ತೆ. ರಾಜಕೀಯದಲ್ಲಿ ಎಲ್ಲ ಇರುತ್ತೆ, ಇವೆಲ್ಲ ಫೇಸ್ ಮಾಡ್ಕೊಂತ ಹೋಗ್ಬೇಕು.
ಕೈ ಮ್ಯಾಕ್ ಮಾಡುವ
ರಾಜಕೀಯದಲ್ಲಿ ಇಂಥ ರೈಟ್ಗಳು ಆಗ್ತಿರ್ತವೆ, ಇನ್ನೊಂದು ತೊಂದರೆಗಳು ಬರ್ತಿರ್ತವೆ, ಎದುರಾಳಿಗಳು ಇರ್ತವೆ. ಅವನ್ನೆಲ್ಲ ಇದಾವ ಅಂತೇಳಿ ನಾವು ರಾಜಕೀಯ ಮಾಡೋಕ್ಕೆ ಇರುವಂಗೆ ಆಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಜೊತೆಗಿದೆ, ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನಮ್ಮ ಜೊತೆಗಿದ್ದಾರೆ, ರಾಹುಲ್ ಗಾಂಧೀಜಿ ಅವ್ರು ನಮ್ಮ ಜೊತೆಗಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜೊತೆಗಿದ್ದಾರೆ, DK Shivakumar ಸಾಹೇಬರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ.
ಸರ್, ಸತತವಾಗಿ 14ರಿಂದ 15 ಗಂಟೆಗಳ ಕಾಲ ವಿಚಾರಣೆ ಆಯಿತು. ಈ ಸಂದರ್ಭದಲ್ಲಿ ನಿಮ್ಮ ರಾಜ್ಯ ರಾಷ್ಟ್ರೀಯ ನಾಯಕರು ಕರೆ ಮಾಡಿ
ಸ್ವಲ್ಪ ಹಿಂದೆ ಸರ್ಕೊಳ್ಳಿ.
ಇಲ್ಲ, ಫೋನ್ ಯೂಸ್ ಮಾಡೋಕ್ಕಿಲ್ಲಲ್ಲ, ಈಗ ಹೋಗೋ ಟೈಮ್ಗೆ ನಾವು ತಗೋಬೋದು, ಯೂಸ್ ಮಾಡ್ಬೋದು.
ಮಾತಾಡುವಂಥದ್ದು,
ಈಗ ರಾತ್ರಿ ನೋಡ್ಬೇಕು.
ಸರ್, ಈಗ ಹೆಚ್ಚಿನ ವಿಚಾರಣೆಗೆ ಏನಾದರೂ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ನೀವು, ಅಂದರೆ ಇಡೀ ಕಚೇರಿಗೆ?
ನನಗೇನೇನು ನೋಟಿಸ್ ಏನು ಕೊಡಲಿಲ್ಲ. ಇಲ್ಲ, ನನಗೇನು ನೋಟಿಸ್ ಏನು ಕೊಡಲಿಲ್ಲ. ಕೆಲವು ಡಾಕ್ಯುಮೆಂಟ್ಸ್ ಏನೋ ಬ್ಯಾಂಕ್ ಡೀಟೇಲ್ಸ್ ಏನನ್ನ ಫರ್ನಿಷ್ ಮಾಡಂದ್ರೆ ಅದನ್ನ ಆಮೇಲೆ ಅಕೌಂಟೆಂಟ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದೀನಿ, ಕಳಿಸ್ಕೊಡ್ತೀನಿ.
ರಾಜಕೀಯವಾಗಿ ಭರತ್ ರೆಡ್ಡಿ ಅವ್ರನ್ನ ಮುಗಿಸುವಂತ ಷಡ್ಯಂತ್ರ ಏನಾದ್ರು ಇದರಿಂದ ಅಡಗಿರ್ಬೋದಾ ಅಂತ ಸರ್
ಟಾರ್ಗೆಟ್ ಮಾಡ್ತಾ ಇದ್ದಾರಾ ಸರ್?
ಜನ ಆಶೀರ್ವಾದ ತಾಯಿ ದುರ್ಗಮ್ಮ ಇರೋವರೆಗೆ ಭರತ್ ರೆಡ್ಡಿ ಮುಗ್ಸೋಕೆ ಯಾರ ಕೈಲಿ ಆಗಲ್ಲ.
ಸರ್, ಈಗ ಒಟ್ಟಾರೆ ಈಗ ಇವತ್ತು Ballari ಯಲ್ಲಿ ನಿಮ್ಮ ಮೇಲೆ ಮಾತ್ರ ಅಲ್ಲ, ತುಕಾರಾಮ್ ಅವ್ರ ಮನೆ ಮೇಲೆ ದಾಳಿ ಇತ್ತು, ಕಂಪ್ಲಿ ಗಣೇಶ್ ಅವ್ರ ಮೇಲೆ ದಾಳಿ ಇತ್ತು, ಕೂಡ್ಲಿಗಿ ಶಾಸಕರ ಮನೆ ಮೇಲೆ ದಾಳಿ, ಇವನ್ನೆಲ್ಲ ನೋಡಿದಾಗ ಒಂಥರ ಎಲ್ಲೋ ಒಂದ್ ಕಡೆ ಅನುಮಾನ ಬರುತ್ತೆ ಅಂತ ಅನ್ಸುತ್ತೆ ಸರ್.
ಕೈ ಮ್ಯಾಕ್ ಕ್ಯಾಮ್ರಾ ಮ್ಯಾಕ್ ತೋರು. ನನ್ನ ಮ್ಯಾಗ ಯಾಕೆ ಭಾರ ಹಾಕ್ತಿ? ನನ್ನ ಮೈ ಮ್ಯಾಗ ಯಾಕೆ ಭಾರ ಹಾಕ್ತಿ? ನನ್ನ ಹೆಗಲ್ ಮ್ಯಾಗ ಕೈ ಹಾಕದಕ್ಕ
ಯಾಕಂದ್ರೆ ಕಾಂಗ್ರೆಸ್ ನಾಯಕರ
ಕಾಂಗ್ರೆಸ್ ನಾಯಕರು
ಅದು ಇಡೀ ಭಾರತ ದೇಶದಲ್ಲಿ ನಡೀತಿದೆ, ಏನು Ballari ಒಂದು ಅಲ್ಲ, ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ
ಟಾರ್ಗೆಟ್. ಹ್ಮ್ ಹ್ಮ್
ಸರ್, ಅವ್ರ ಮ್ಯಾಗ ನನ್ನ ಮ್ಯಾಗ ಕೈ.
ನಡೀತಿದೆ. ಆದರೆ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತೂ ಶಕ್ತಿಯುತವಾಗಿ ಇಂಥವು ಎಷ್ಟೇ ಷಡ್ಯಂತ್ರಗಳು ನಡೆದರೂ ಅದನ್ನ ಬಲವಾಗಿ ಅದನ್ನ ಅದರಷ್ಟೇ.
ಈ ತನಿಖಾ ಸಂಸ್ಥೆಗಳಿಗೆ Ballari ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಸರ್? ಅದರಲ್ಲಿ ಕಾಂಗ್ರೆಸ್ ನಾಯಕರಂತೆ.
ಏನೋ ಅವ್ರ ಪ್ರೀತಿ, ನಿಮ್ಗೆ ನೋಡ್ಬೇಕು, ಒಳ್ಳೆಯವರು, ಕಾಂಗ್ರೆಸ್ ಅವ್ರು ಒಳ್ಳೆಯವರು ಅನ್ನೋದು ಭೇಟಿಯಾಗೋಣ ಅಂತ ಇರ್ಬೋದು ಅವ್ರು.
ಅವ್ರು
ಮತ್ತೆ ವಿಚಾರಣೆಗೆ ಬರ್ಲಿಕ್ಕೆ ಅಥವಾ ಈ ಥರ ಏನು ಹೇಳಿಲ್ಲ ಸರ್?
ಏನ್ ನನ್ನ ಹೇಳ್ತಿದ್ದೀನಿ, ನೀವು ಬೆಳಿಗ್ಗೆಯಿಂದ ಟಿವಿಯಲ್ಲಿ ಅದೇನೋ 40 ಕೋಟಿ 50 ಕೋಟಿ ಅಂತೇಳಿ ಏನ್ ತೋರಿಸ್ತಿದ್ದೀರಿ, ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸು.
ಹೌದು, ಫ್ರೇಮ್ ಬರ್ತದೆ.
ಇಲ್ಲಿ ಪಂಚನಾಮ ನಿಮ್ಮ ಕಣ್ಣು ಮುಂದೆ ಇದೆ. ಏನು ಸೀಸ್
ಅಣ್ಣ, ಒಂಚೂರು ಈ ಕಡೆ ಬನ್ನಿ
ಅದೊಂದು ಡಾಕ್ಯುಮೆಂಟ್ಸ್
ಆಗಿಲ್ಲ, ನಥಿಂಗ್ is seized, ಏನು ಸೀಸ್ ಆಗಿಲ್ಲ ಅಂತೇಳಿ
ಪ್ಲೀಸ್, ಈ ಕಡೆ ಬನ್ನಿ. ನೀವು ಹಿಂದೆ ಸರಿ, ಅವ್ರು ಬಂದರು. ಹಿಂದೆ ಸರಿ, ಅವ್ರು ಬಂದರು.
ಏ ಬರ್ತಾನ, ತೆಗಿಸ್ಕೊಡಣ ಈ ಕಡೆ.
ಪಂಚನಾಮದಲ್ಲಿ ಅವರೇ ಬರೆದಿದ್ದಾರೆ. ನನ್ನ ಮನೆಯಲ್ಲಿ 1 ರೂಪಾಯಿ ದುಡ್ಡು ಆಗಿರ್ಬೋದು, ಒಂದು ಪೇಪರ್ ಆಗಿರ್ಬೋದು, ಅವ್ರು ಸೀಸ್ ಮಾಡ್ಕೊಂಡು ತಗೊಂಡೋಗಿಲ್ಲ.
ಸರ್, ಅದೊಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಹಂಗೆ ತೋರಿಸಿ ಸರ್. ಶೂಟಿಂಗ್ ಮಾಡಿ, ಹಂಗೆ ಶೂಟಿಂಗ್ ಮಾಡ್ಕೊರಿ ಹಂಗೆ.
ಶೀಟ್ ಮಾಡ್ರ ಲಾಂಗ್.
ಸರ್, ಸ್ವಲ್ಪ ಹಿಂದೆ ಬಂದ್ಬಿಡಿ ಸರ್.
ಅದು ನಥಿಂಗ್.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.